ಈ ಒಂದು ವಿಡಿಯೋ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಬಾಳಂತನದಲ್ಲಿದ್ದೀರಾ, ಯಾರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಕೊಂಡು ಫ್ಯಾಮಿಲಿಗೋಸ್ಕರ ಅವ್ರ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ, ಸೊ ಯಾರೆಲ್ಲ ಕಾಲೇಜಸ್ಗೆ, ಆಫೀಸಸ್ಗೆ, ಸೊ ಸ್ಟಡಿಯಲ್ಲಿದ್ದೀರಾ, ಸೊ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಇದು. ಸೊ ಯಾರಿಗೆ ತಾನೇ ವೆಯ್ಟ್ ರೆಡ್ಯೂಸ್ ಆಗಿ, ಈಗ ಜಾಸ್ತಿ ಫ್ಯಾಟ್ ಇರೋರು, ತುಂಬ ದಪ್ಪ ಇರೋರಿಗೆ ಯಾರಿಗೆ ತಾನೇ ರೀ ವೆಯ್ಟ್ ರೆಡ್ಯೂಸ್ ಆಗಬೇಕಂತ ಆಸೆ ಇರಲ್ಲ? ನೀವೇ ಹೇಳಿ. ಪ್ರತಿಯೊಬ್ಬರಿಗೂ ಇರುತ್ತಲ್ವ ವೆಯ್ಟ್ ರೆಡ್ಯೂಸ್ ಆಗಬೇಕಂತ. ಬಟ್ ನಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಅದು ಆಗ್ತಾ ಇಲ್ಲ, ಖಂಡಿತವಾಗ್ಲೂ ಆಗ್ತಾನೆ ಇಲ್ಲ. ನಮಗಂತ ನಾವು 30 ನಿಮಿಷ ಅಲ್ಲ, 10 ನಿಮಿಷ ಟೈಮ್ ಕೊಡ್ಕೊಳ್ಳೋಕ್ಕೂ ನಮ್ಗೆ ಟೈಮ್ ಇಲ್ಲ. ಸೊ ಅವ್ರಿಗಿದು ಇವ್ರಿಗದು, ಸೊ ಅವ್ರಿಗದು ನೋಡು, ಇವ್ರಿಗಿದು, ಇದೇ ಆಗ್ಬಿಟ್ಟಿದೆ ನಮ್ಮ ಲೈಫ್ ಫುಲ್ಲು. ಸೊ ಅದಕ್ಕೋಸ್ಕರ, ಯಾಕಂದರೆ ನಾವು ಫ್ಯಾಮ್ಲಿನೂ ಬಿಡೋಕ್ಕಾಗೋದಿಲ್ಲ. ಸೊ ನಾವು ಫ್ಯಾಮಿಲಿ ಇದ್ರೇ ನಾವು ಅಲ್ವಾ, ಅವ್ರು ಖುಷಿಯಾಗಿದ್ರೇ ಅಲ್ವಾ ನಾವು ಸಹ ಹ್ಯಾಪಿಯಾಗಿರೋದಕ್ಕೆ ಸಾಧ್ಯ. ಸೊ ಇದಂತೂ 100ಕ್ಕೆ 100 ಮಾತು ಸತ್ಯದ ಮಾತು. ಸೊ ಇವತ್ತು ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ಸೊ 30 ಡೇಸು ಈ ಒಂದು ಲೈಫ್ ಸ್ಟೈಲ್ನ ನೀವು ಲೀಡ್ ಮಾಡಿದ್ದೀರಾ ಅಂತಂದರೆ, ಈ ಒಂದು ಡೇನ ಈ ರೀತಿ ಪ್ರತಿ ದಿವಸ ನೀವು 30 ದಿವಸ ನೀವು ಈ ರೀತಿ ನೀವು ಫಾಲೋ ಮಾಡಿದ್ದೀರಾ ಅಂತಂದರೆ, ಅದು ಯಾಕೆ ವೆಯ್ಟ್ ರೆಡ್ಯೂಸ್ ಆಗಲ್ಲ, ಅದು ಯಾಕೆ ನೀವು ಹೆಲ್ತಿಯಾಗಿರಲ್ಲ ಅಂತ ನಾನು ನೋಡ್ತೀನಿ, ಓಕೆನಾ? ಬಟ್ ಕಂಪಲ್ಸರಿ ಈ ಒಂದು ರೊಟೀನ ನೀವು ಫಾಲೋ ಮಾಡಿದ್ರೆ ಮಾತ್ರನೇ. ಸೊ ಬನ್ನಿ, ಏನು ಎತ್ತ ಎಲ್ಲನೂ ಇವತ್ತು ತಿಳಿಸ್ಕೊಡ್ತೀನಿ ನಿಮಗೆ. ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. So ನಾನು ಯಾವುದೇ ರೀತಿಯಾದ ವಾಕು ಎಕ್ಸಸೈಸಸ್ ಏನು ಮಾಡ್ದಿರ ಆಲ್ಮೋಸ್ಟ್ 1.5 or 1 ಇಯರಲ್ಲಿ ನಾನು 23 to 24 kgs ವೆಯ್ಟ್ನ ನಾನು ರೆಡ್ಯೂಸ್ ಆಗಿದ್ದೀನಿ. ಸೊ ಈಗ ಆಲ್ಮೋಸ್ಟ್ ನಿಯರ್ ಒಂದು 100 to 200 grams, 24 kgs, round figure 24 ಅಂತ ಅಂದ್ಕೊಳ್ಳಿ. 24 kgs ವೆಯ್ಟ್ನ ನಾನು ರೆಡ್ಯೂಸ್ ಆಗಿದ್ದೀನಿ, ಯಾವುದೇ ರೀತಿಯಾದ ನನ್ನ ಬಾಡಿನ ದಂಡಿಸ್ದೆ ನಾನು. ಸೊ ನಾನು ಯಾವುದೇ ರೀತಿ ವಾಕ್ ಎಕ್ಸಸೈಸಸ್ ಏನು ಮಾಡ್ತೀರ 24 kg ವೆಯ್ಟ್ನ ನಾನು ರೆಡ್ಯೂಸ್ ಆಗಿದ್ದೆ, ಓಕೆನಾ? ಇವಾಗ ವಾಕ್ ಎಕ್ಸಸೈಸಸ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಫಾಸ್ಟಾಗಿ ವೆಯ್ಟ್ ರೆಡ್ಯೂಸ್ ಆಗೋಕ್ಕೆ ನಾನು ಸ್ಟಾರ್ಟ್ ಆಗಿದ್ದೀನಿ ಈಗ, ಓಕೆನಾ? ಸೊ ಅದಕ್ಕೋಸ್ಕರ ಸೊ ನನ್ನ ಥರನೇ ಪ್ರತಿಯೊಬ್ಬ ಗೃಹಿಣಿಯೂ ಕಷ್ಟಪಡ್ತಾ ಇರ್ತಾರೆ ವೆಯ್ಟ್ ರೆಡ್ಯೂಸ್ ಆಗೋದಕ್ಕೆ. ಅವ್ರಿಗೋಸ್ಕರನೇ ನಾನು ಇವತ್ತು ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇರೋದು. ನನ್ನ ಲೈಫ್ ಸ್ಟೈಲ್ನ ಇನ್ ಕೇಸ್ ನೀವು ಅಡಾಪ್ಟ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆಗಿ ಅಡಾಪ್ಟ್ ಮಾಡಿಕೊಂಡ್ರೆ ಈ ರೊಟೀನ್ನ ನೀವು ಸಹ ವೆಯ್ಟ್ ರೆಡ್ಯೂಸ್ ಆಗ್ತಿರೋ ಒಂದು ಆಸೆಯಿಂದ ನಾನು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಏನ ಫುಡ್ ರೊಟೀನು, ಏನು ಎತ್ತ ಎಲ್ಲನೂ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿಗೆ ಸಂಬಂಧಪಟ್ಟ ಹಾಗೆ ಎಲ್ಲನೂ ವಿಚಾರಗಳನ್ನು ನಾನು ತಿಳಿಸ್ತೀನಿ. ಹೆಲ್ತು, ಬ್ಲೌಸ್ ಡಿಸೈನ್ಸು, ಟ್ರೆಂಡಿಂಗಲ್ಲಿರುವಂಥ ಒಂದು ಮೆಹಂದಿ ಡಿಸೈನ್ಸು, ಸೊ ರಂಗೋಲಿ ಡಿಸೈನ್ಸು, ಪರ್ಫೆಕ್ಟಾಗಿ ಒಬ್ಬ ಗೃಹಿಣಿ ಪರ್ಫೆಕ್ಟ್ ಗೃಹಿಣಿ ಆಗೋದಕ್ಕೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಕೊಡ್ತಾ ಇರ್ತೀನಿ. ಸೊ ಎಸ್ಪೆಷಲಿ 80% ನಾನು ಕೊಡೋದು ಆರೋಗ್ಯದ ಬಗ್ಗೆ. ಸೊ ಒಬ್ಬ ಗೃಹಿಣಿ ಅವ್ರ ಫ್ಯಾಮಿಲಿನ, ಕುಟುಂಬನ ಆರೋಗ್ಯವಾಗಿ ನೋಡ್ಕೊಳ್ಳೋದಕ್ಕೆ ಏನು ಬೇಕೋ ಅದ್ರ ಬಗ್ಗೆನೇ ನಾನು ತಿಳಿಸ್ಕೊಡೋದು. ಒಳ್ಳೆ ಒಳ್ಳೆ ಊಟ, ಒಳ್ಳೆ ಒಳ್ಳೆ ಹೆಲ್ತ್ ಟಿಪ್ಸ್, ಅದ್ರ ಬಗ್ಗೆನೇ 80% ತಿಳಿಸ್ಕೊಡೋದು ನಾನು, ಓಕೆನಾ?
ಸೊ ಬನ್ನಿ ನೋಡೋಣ. ಸೊ ಈಗ ನಾನು ಡೇಯಿಂದನೇ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ರೊಟೀನ್ ಲೈಫ್ ಸ್ಟೈಲ್ ನಮ್ದು ಯಾವ ರೀತಿ ಇರಬೇಕು, ಈ 30 ದಿವಸ ಫಾಲೋ ಮಾಡಿರಿ, ಖಂಡಿತವಾಗ್ಲೂ ನೀವು ವೆಯ್ಟ್ ರೆಡ್ಯೂಸ್ ಆಗೇ ಆಗ್ತೀರಾ. ಈ 30 ದಿವಸ ಫಾಲೋ ಮಾಡಿ ಸಾಕು, ಬೇರೆ ಏನು ಬೇಡ. ಸೊ ಮಾರ್ನಿಂಗ್ ಈಗ ನೋಡಿ, ಈಗ ಗೋಲ್ಡ್ ಆಲ್ಮೋಸ್ಟ್ 11,000 ರೀಚ್ ಆಗಿಬಿಟ್ಟಿದೆ. ಸೊ ನೀವು ಮಾರ್ನಿಂಗ್ ಎದ್ದೊಳ್ತೀರಾ ಅಲ್ವಾ, ಆ ಮಾರ್ನಿಂಗ್ ನೀವು ಎದ್ದೊಳೋಂಥ ಒಂದು ಟೈಮು ಅಪ್ ಟು 7 o'clockವರೆಗೂ ತುಂಬಾ ಪ್ರೀಷಿಯಸ್. ಗೋಲ್ಡು, ಡೈಮಂಡು, ಪ್ಲಾಟಿನಮ್ ಎಲ್ಲದಕ್ಕಿಂತ ಬೆಲೆ ಜಾಸ್ತಿ ನೀವು ಬೆಳಗ್ಗೆ ಎದ್ದೊಳೋ ಅಂಥ ಒಂದು ಟೈಮು, ಅದೇ ನಿಮ್ಮ ಆ ದಿನದ ಆರೋಗ್ಯನ ಕಾಪಾಡುವಂಥ ಒಂದು ಟೈಮ್, ಓಕೆನಾ? ಇನ್ ಕೇಸ್ ನಿಮಗೆ ವಾಕು ಎಕ್ಸಸೈಸಸ್ ಮಾಡುವಂಥ ಒಂದು ಟೈಮ್ ಇದೆ ಅಂತಂದರೆ ಇದನ್ನು ನಾನು ಇವಾಗ ಹೇಳೋದನ್ನು ಫಾಲೋ ಮಾಡಿ. ಇನ್ ಕೇಸ್ ಇಲ್ಲ ಅಂತಂದರೆ ಸೊ ನೆಕ್ಸ್ಟ್ ಇದಾದಮೇಲೆ ಏನು ಹೇಳ್ತೀನೋ ಅದನ್ನು ಫಾಲೋ ಮಾಡಿ. ಸೊ ನಂಬರ್ 1 ಏನು ಅಂತಂದರೆ, ಮಾರ್ನಿಂಗ್ ನೀವು ನಿಮ್ಮ ಡೇ 6:30ಗೆ ಸ್ಟಾರ್ಟ್ ಆಗ್ತಾ ಇದೆ ಅಂತಂದರೆ 5:30ಗೆ ಎದ್ದೊಳಿ, 1 ಅವರ್ ಅರ್ಲಿಯಾಗಿ ಎದ್ದೊಳಿ ಅಷ್ಟೇ. ಸೊ ವಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು 6:30ಗೆ ಸ್ಟಾರ್ಟ್ ಆಗ್ತಿದ್ರೆ 5:30ಗೆ, 5:30ಗೆ ಸ್ಟಾರ್ಟ್ ಆದರೆ 4:30ಗೆ, 4:30ಗೆ ಸ್ಟಾರ್ಟ್ ಆದರೆ 3:30ಗಂತೂ ಎದ್ದೊಳಕ್ಕೆ ಹೋಗ್ಬಿಡಿ. ಸೊ ನೀವು ವಾಕಿಂಗ್ನ ಸ್ಕಿಪ್ ಮಾಡಿ, ಓಕೆನಾ? 3:30ಗೆ ಎದ್ದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ. ಸೊ 5:30ಗೆ ಸ್ಟಾರ್ಟ್ ಆಗ್ತದೆ, ನನ್ನ ಡೇ ಸ್ಟಾರ್ಟ್ ಆಗೋದು 6 o'clockಗೆ. ಸೊ ನಾನು 5 o'clockಗೆ ಎದ್ದೊಳ್ತೀನಿ. ಸೊ ಎದ್ಮೇಲೆ ನಾನು ಆಗಲೇ ಹೇಳಿದ್ನಲ್ಲ, ತುಂಬಾ ಪ್ರೀಷಿಯಸ್ ಟೈಮು, 10 ನಿಮಿಷ ನನ್ನ ಒಂದು ವರ್ಕ್ನ ನಾನು ಮುಗಿಸ್ಕೊಳ್ತೀನಿ. ಸೊ ಬಿಸಿ ನೀರು ನಾರ್ಮಲಾಗಿ ಒಂದು 200 ml of ಬಿಸಿನೀರು, ತಣ್ಣೀರು ಏನೋ ಒಂದು ಕುಡೀರಿ. ಸೊ ಒಂದು 200 ml of ವಾಟರ್ನ ತೊಗೊಂಡು ಸೊ ನನ್ನ ಒಂದು ವಾಶ್ರೂಮ್ ವರ್ಕ್ಸ್ ಎಲ್ಲ ನಾನು ಮುಗಿಸ್ಕೊಳ್ತೀನಿ, ಓಕೆನಾ? 10 ನಿಮಿಷ ಅಷ್ಟೇ, 10 ನಿಮಿಷದಲ್ಲಿ ಎಲ್ಲನೂ ಮುಗಿಸ್ಕೊಬೇಕು ನೀವು, ಓಕೆನಾ? ಇದಾದ ಮೇಲೆ ಸೊ ನಾನು 30 ನಿಮಿಷ ಈಗ ವಾಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ 30 ನಿಮಿಷ ವಾಕ್ ಮಾಡಿ, ಆಮೇಲೆ 30 ನಿಮಿಷ ವಾಕ್ ಆದಮೇಲೆ ಸೊ ವಾಕ್ ಆದರೂ ಮಾಡಿ, ಎಕ್ಸಸೈಸ್ ಆದರೂ ಮಾಡಿ, ಸೈಕ್ಲಿಂಗ್ ಆದರೂ, ಬಟ್ 30 ನಿಮಿಷ ನಿಮ್ಮ ಬಾಡಿನ ಸೊ ವರ್ಕೌಟಲ್ಲಿ ನೀವು ಟೈಮ್ನ ಸ್ಪೆಂಡ್ ಮಾಡಬೇಕು, 30 ಮಿನಿಟ್ಸ್. ಸೊ ಇದಾದಮೇಲೆ 10 ನಿಮಿಷ, ಇನ್ನು ನಿಮಗೆ 20 ನಿಮಿಷ ಬಾಕಿ ಇರುತ್ತೆ. ಸೊ ಆಲ್ರೆಡಿ 40 ಮಿನಿಟ್ಸ್ ಆಯಿತು, 1 ಅವರ್ ಆಲ್ರೆಡಿ, ಇನ್ನು 20 ಮಿನಿಟ್ಸ್ ಬಾಕಿ ಇರುತ್ತೆ. ಆ 20 ಮಿನಿಟ್ಸು ನೀವು ಮೆಡಿಟೇಷನ್ ಮಾಡಿ, ಶವಾಸನ ಮಾಡಿ, ಅಥವಾ ಸುಮ್ಮನೆ ಕುತ್ಕೊಂಡು ಪಾಸಿಟಿವ್ ಥಾಟ್ಸ್ನ ಯೋಚನೆ ಮಾಡಿ, ಇಷ್ಟೇ. ಸೊ ನೀವು 20 ನಿಮಿಷ ಆ ಟೈಮ್ನ ಏನಕ್ಕೆ ನೀವು ಕಾಮಾಗಿರೋದಕ್ಕೆ ಸ್ಪೆಂಡ್ ಮಾಡ್ತೀರಾ, ಎಂಟೈರ್ ಡೇನ ನಿಮಗೆ ಅದು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಇರುವಂಥ ಒಂದು ಸ್ಟ್ರೆಸ್ಸು, ವರ್ಕ್ ಸ್ಟ್ರೆಸ್ ಇರ್ಬೋದು, ಮಕ್ಕಳು ಚಿಕ್ಕ ಮಕ್ಕಳು ನೋಡ್ಕೊತಾನೆ 2 ವರ್ಷ 3 ವರ್ಷ ಮಕ್ಕಳು ನೋಡ್ಕೊತಾ ಇರ್ತಾರಲ್ವ, ಅವ್ರಿಗಿರೋ ಸ್ಟ್ರೆಸ್ ಅಂತೂ ಪೀಕ್ ಲೆವೆಲ್ಸಲ್ಲಿ ಇರುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡೋ ಒಂದು ಕೆಪಾಸಿಟಿ ಆ 10 ನಿಮಿಷಕ್ಕಿದೆ, ಓಕೆನಾ? ಸೊ ಆ 10 ನಿಮಿಷ ನೀವು ಮೆಡಿಟೇಷನ್ ಮಾಡಿ, ಸೊ ಮೆಡಿಟೇಷನ್ ಮಾಡಿ ನೀವು ರೆಸ್ಟ್ ಮಾಡಿ, ಆಮೇಲೆ ನಿಮ್ಮ ಡೇನ ನೀವು ಯೂಶ್ವಲಿ ಏನೇನು ವರ್ಕ್ ಮಾಡ್ಕೊಳ್ತೀರ ಅದನ್ನು ಸ್ಟಾರ್ಟ್ ಮಾಡಿ. ಸೊ ಅದರಲ್ಲಿ ನೀವು ಫಸ್ಟ್ ಈಗ ವಾಕ್ ಎಕ್ಸಸೈಸಸ್ ಮುಗೀತು. ಯಾರೆಲ್ಲ ವಾಕ್ ಎಕ್ಸಸೈಸ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರ ಇದನ್ನು ಫಾಲೋ ಮಾಡಿ. ಯಾರಿಗೆ ವಾಕ್ ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಇಲ್ಲ ಅವರು ಇವಾಗ ನಾನು ಏನು ಹೇಳ್ತೀನೋ ಅದನ್ನು ಫಾಲೋ ಮಾಡಿ. ಸೊ ಮಾರ್ನಿಂಗ್ ಎದ್ದು ನೀವು ಸೊ ನಿಮ್ಮ ವರ್ಕ್ ಮುಗಿಸ್ಕೊಂಡು ಆಮೇಲೆ ಒಂದು ಕಂಪಲ್ಸರಿ ನೀವು ಡಿಟಾಕ್ಸ್ ವಾಟರ್ನ ಕುಡಿಲೇಬೇಕು. ಏನಾದರೂ ಸರಿ, ನಿಂಬೆಹಣ್ಣು ನೀರು ಕುಡಿತೀರಾ, ಸ್ಪೈಸಸ್ ಕುಡಿತೀರಾ, ಲೀವ್ಸ್ ಕುಡಿತೀರಾ, ಫ್ಲವರ್ಸ್ ಕುಡಿತೀರಾ, ಫ್ರೂಟ್ಸ್ ಏನಾದರೂ ಸರಿ ಡಿಟಾಕ್ಸ್ ವಾಟರ್ನ ಕುಡಿಲೇಬೇಕು. ಡಿಟಾಕ್ಸ್ ವಾಟರ್ ಮಹತ್ವ ಏನು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ, ಬೇಕಾದ್ರೆ ಚೆಕ್ ಮಾಡ್ಬೋದು. ಇವಾಗ ಹೇಳೋಕ್ಕೋದ್ರೆ ಅದು ತುಂಬ ಲೆಂತಿ ಆಗಿಬಿಡುತ್ತೆ, ಅದ್ರ ಬಗ್ಗೆ ಬೇಡ ಈಗ.
ಬಟ್ ನಮ್ಮ ಬಾಡಿನ ಪ್ಯೂರಿಫೈ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸೊ ಸಿಂಪಲಾಗಿ ಒಂದು ಹೇಳ್ತೀನಿ ನೋಡಿ ಇದ್ರ ಬಗ್ಗೆ. ಪ್ರತಿಯೊಂದು ವೆಹಿಕಲ್ಗೂ ನಾವು ಸರ್ವಿಸ್ ಮಾಡಿಸ್ತೀವಿ ಅಲ್ವಾ? ಸೊ ಏನಕ್ಕೆ ಬಾಡಿ ವೆಹಿಕಲ್ ಕಂಡೀಷನಲ್ಲಿ ಅಂತ ನಮ್ಮ ಬಾಡಿಗೆ ನಾವು ಸರ್ವಿಸ್ ಮಾಡ್ಕೊಳ್ತೀವ? ಹೊರಗಡೆ ಮಾಡ್ತೀವಿ, ಒಳಗಡೆ ಮಾಡ್ಕೊಳ್ತೀವ? ಇಲ್ಲ ಅಲ್ವಾ? ಡಿಟಾಕ್ಸ್ ವಾಟರಿಂದನೇ ನಮಗೆ ಬಾಡಿ ಸರ್ವಿಸ್ ಆಗೋದು. ಆವಾಗಲೇ ನಮ್ಮ ಬಾಡಿ ಸಹ ಕಂಡೀಷನಲ್ಲಿರೋದು. ಸೊ ಕಂಪಲ್ಸರಿ ನೀವು ಒಂದು ಡಿಟಾಕ್ಸ್ ವಾಟರ್ನ ನೀವು ತಗೊಳ್ಳಿ. ಸೊ ಡಿಟಾಕ್ಸ್ ವಾಟರ್ ಕುಡ್ದಾದಮೇಲೆ ಸೊ 40 ಮಿನಿಟ್ಸ್ ಗ್ಯಾಪ್ ಬಿಟ್ಟು ನಿಮ್ಮ ಬ್ರೇಕ್ಫಾಸ್ಟ್ನ ನೀವು ತೊಗೊಬೇಕು. ಸೊ ಬ್ರೇಕ್ಫಾಸ್ಟ್ ಎಷ್ಟು ಗಂಟೆ ಒಳಗಡೆ ತೊಗೊಬೇಕು ಅಂದರೆ ಕಂಪಲ್ಸರಿ 9 ಗಂಟೆ ಒಳಗಡೆ ತೊಗೊಬೇಕು. ಇನ್ ಕೇಸ್ 11 ಗಂಟೆ ಮೇಲೆ ನೀವು ಬ್ರೇಕ್ಫಾಸ್ಟ್ ತಿನ್ನುವಂಥ ಒಂದು ಸಂದರ್ಭ ಬಂತಂದರೆ ದಯವಿಟ್ಟು ತಿನ್ನೋದಕ್ಕೆ ಹೋಗ್ಬೇಡಿ, ನೀರು ಕುಡ್ಕೊಂಡು ಸುಮ್ಮನಿದ್ಬಿಡಿ. ಸೊ ಬೇಡವೇ ಬೇಡ, ಅದು ನಮ್ಮ ಆರೋಗ್ಯ ತುಂಬಾ ಕೆಡಿಸುತ್ತೆ, ಓಕೆನಾ? ತುಂಬ ಗ್ಯಾಸ್ಟ್ರಿಕ್ ಇಶ್ಯೂಸ್ ಆಗುತ್ತೆ, ಓಕೆನಾ? ಸೊ 11 ಗಂಟೆ ಒಳಗಡೆ ನೀವು ಬ್ರೇಕ್ಫಾಸ್ಟ್ ಮುಗಿಸ್ಬೇಕು. So compulsory 9 o'clock if suppose ಅಂತಂದರೆ 11 ಗಂಟೆ ಮೇಲೆ ನೀವು ತಿನ್ನೋದಕ್ಕೆ ಹೋಗ್ಬಿಡಿ. 95% ನೀವು 9 ಗಂಟೆಗೆ ತಿನ್ನಬೇಕು. ಸೊ ಹೇಗಿರಬೇಕು ಬ್ರೇಕ್ಫಾಸ್ಟು ಅಂತಂದರೆ ಕಂಪಲ್ಸರಿ 300 ml ಅಷ್ಟು ಏನಾದರೂ ಒಂದು ಗಂಜಿನ ನೀವು ತೊಗೊಳ್ಳೇಬೇಕು. ಸೊ ರಾಗಿ ಗಂಜಿ ತೊಗೊಳ್ತಿರೋ, ಓಟ್ಸೋ, ಬಾರ್ಲಿನೋ, ಸಬ್ಬಕ್ಕಿನೋ, ಅಥವಾ ಮನೇಲಿ ಮಾಡ್ಕೊಂಡಿರೋಂಥ ಒಂದು ಮಲ್ಟಿಗ್ರೇನ್ ಹೆಲ್ತ್ ಮಿಕ್ಸ್ ಪೌಡರೋ ಏನಾದರೂ ಸರಿ ಒಂದು 300 ml of ಗಂಜಿನ ನೀವು ಕಂಪಲ್ಸರಿ ತೊಗೊಬೇಕು. ಅದಕ್ಕೆ ಸಾಲ್ಟ್ ಆದರೂ ಹಾಕ್ಕೊಳ್ಳಿ, ಶುಗರ್ ಆದರೂ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಶುಗರ್ ಸ್ಕಿಪ್ ಮಾಡಿ ಸ್ವಲ್ಪ ಪಿಂಕ್ ಸಾಲ್ಟ್ ಅಥವಾ ಯೂಸ್ ಮಾಡಿ, ಬ್ಲ್ಯಾಕ್ ಅಥವಾ ಅಥವಾ ಪೆಪ್ಪರ್ ಯೂಸ್ ಮಾಡಿ, ಬೆಟರ್ ಅದು ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡಿ, ಓಕೆನಾ? ಸೊ ಇದನ್ನು ಕುಡೀರಿ. 300 ml of water ಗಂಜಿ ಕುಡ್ದಾದಮೇಲೆ ಸೊ ನೀವು ಇದನ್ನು ಟಿಫನ್ ಜೊತೆಲೇ ತೊಗೊಬೇಕು. ಗಂಜಿ ಕುಡಿದ್ಬಿಟ್ಟು 30 ನಿಮಿಷ ತಿನ್ನೋಕೆ ಹೋದ್ರೆ ಅವಾಗ ನಮ್ಗೆ ಇನ್ನೂ ಜಾಸ್ತಿ ಊಟ ಬೇಕನ್ಸುತ್ತೆ, ಓಕೆನಾ? ಸೊ ಬ್ರೇಕ್ಫಾಸ್ಟ್ ಜೊತೆಲೇ ಗಂಜಿನೂ ಸಹ ತೊಗೊಬೇಕು, 300 ml ಅಷ್ಟು ಗಂಜಿ. ಇನ್ ಕೇಸ್ ನೀವು ಟಿಫನ್ ಐಟಮ್ಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಈಗ ಏನಾದರೂ ಚಪಾತಿನೋ ಅಥವಾ ಚಿತ್ರಾನ್ನ, ಪುಳಿಯೋಗರೆ ಏನಾದರೂ ಮಾಡ್ತಾ ಇದ್ದೀರಾ ರೈಸ್ ಐಟಮು ಅಂತಂದರೆ, ಸೊ ಸ್ವಲ್ಪ ರೈಸ್ ತಗೊಂಡು ಸೌತೆಕಾಯಿ, ಕ್ಯಾರೆಟು ಈ ಥರ ರಾ ಆಗಿರೋಂಥ ಒಂದು ವೆಜಿಟೇಬಲ್ಸ್ ಜಾಸ್ತಿ ತಗೊಳ್ಳಿ, ಓಕೆನಾ? ಸೊ ಜಾಸ್ತಿ ಅಂದರೆ ಅದು ಜಾಸ್ತಿ ಬೇಡ, ಅದು ಈಗ ರೈಸ್ ಎಷ್ಟು ತೊಗೊಂಡಿರ್ತೀರ ಅದಕ್ಕೆ 1.5 ಅಷ್ಟು ವೆಜಿಟೇಬಲ್ಸ್ನ ತೊಗೊಳ್ಳಿ. ಇನ್ ಕೇಸ್ ನೀವು ಮಾರ್ನಿಂಗ್ ಟಿಫನ್ ರೈಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಇನ್ ಕೇಸ್ ಮುದ್ದೆ ಮಾಡ್ತಾ ಇದ್ದೀರಾ ಅಂದರೆ, ಸೊ ಈಗ ನಮ್ಮ ಮನೇಲಿ ಯೂಶಲಿ ನಾನು ಬೆಳಗ್ಗೆ ಏನಾದರೂ ಸಾಂಬಾರು ಮಾಡಿ ಕಂಪಲ್ಸರಿ ತರಕಾರಿ, ವೆಜಿಟೇಬಲ್ಸ್ ಅಥವಾ ಕಾಳು ಕಡಿ ಇರೋಂಥ ಒಂದು ಸಾಂಬಾರನ್ನ ನಾನು ಮಾಡೋದು. ಸೊ ಇದು ಬೇರೆ ಏನು ಮಾಡೋದಿಲ್ಲ ನಾನು, ಓಕೆನಾ? ಸೊ ನಾನು ಮುದ್ದೆ ತೊಗೊಳ್ಳಿ, ನಮ್ಮ ಮನೇಲಿ ಕಂಪಲ್ಸರಿ ಬೆಳಗ್ಗೆ ಮುದ್ದೆ ಮಾಡ್ತೀವಿ ನಾವು. ಸೊ ಮುದ್ದೆ ಇಷ್ಟು ಪೋರ್ಷನ್ ಒಂದು 7ರಿಂದ 8 ತುತ್ತಷ್ಟು ಮುದ್ದೆ, ಜಾಸ್ತಿ ಸಾಂಬಾರು, ಅದು ತರಕಾರಿ, ಜಾಸ್ತಿ ತರಕಾರಿ ಬೇಳೆ ಹಾಕಿರೋಂಥ ಒಂದು ಸಾಂಬಾರು, ಅಥವಾ ಏನಾದರೂ ಹುರುಳಿಕಾಳು ಬಸ್ಸಾರು ಮಾಡಿದರೆ ಹುರುಳಿಕಾಳು ಈ ಥರ ಜಾಸ್ತಿ ಅದನ್ನು ತೊಗೊಂಡು ಸ್ವಲ್ಪ ಮುದ್ದೆ ತೊಗೊಳ್ತೀನಿ. ಗಂಜಿ, ಮುದ್ದೆ, ಈ ತರಕಾರಿ ಇಷ್ಟಕ್ಕೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಂದು ಮುಗಿಯುತ್ತೆ. ಸೊ ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿರಬೇಕು. ಇದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಬಂದರೆ ಕಂಪಲ್ಸರಿ ಬೆಳಗ್ಗೆಗೆ ಮತ್ತು ಮಧ್ಯಾಹ್ನಕ್ಕೆ 4 ಅವರ್ ಗ್ಯಾಪ್ ಇರಬೇಕು, ಓಕೆನಾ? ಸೊ ಬೆಳಗ್ಗೆ ಊಟ ಆದಮೇಲೆ ಒಂದು 10 ಮಿನಿಟ್ಸ್ ಗ್ಯಾಪ್ ಕೊಟ್ಟು 10 ಮಿನಿಟ್ಸ್ ಕಂಪಲ್ಸರಿ ವಾಕ್ ಮಾಡಲೇಬೇಕು. ನೀವು ಬೆಳಗ್ಗೆ ಮಾಡೋದಿಲ್ಲ ಅಂದ್ರೂ ಇವಾಗ ನೀವು ಮಾಡಲೇಬೇಕು.
10 ನಿಮಿಷ ವಾಕ್ ಮಾಡಿ. ನಾವು ತಿಂದಿರೋ ಊಟ ಆರಾಮ್ಸೆ ಕರ್ಗೋಗ್ಬಿಡುತ್ತೆ, ಫ್ಯಾಟ್ ಎಲ್ಲಿಗೆ ಏನಾಗುತ್ತೆ ಆಗ? ಇಲ್ಲ ಅಲ್ವಾ? ಸೊ ಅದಾದಮೇಲೆ ಮಧ್ಯಾಹ್ನ ನೀವು ಊಟ ಕಂಪಲ್ಸರಿ 2 ಗಂಟೆ ಒಳಗಡೆ ನೀವು ಊಟ ಮುಗಿಸಿರ್ಬೇಕು, ಓಕೆನಾ? ಸೊ ಊಟ ಮುಗಿಸಿರ್ಬೇಕು. ಮಧ್ಯಾಹ್ನ ಹೇಗೆ ಊಟ ಇರಬೇಕು, ನನ್ನ ಊಟ ಹೇಗಿರುತ್ತೆ ಅಂತಂದರೆ ಬೆಳಗ್ಗೆ ಸಾಂಬಾರು, ರೈಸ್. ನನಗೆ ರೈಸ್ ತಿಂದೆ ಅಂತೂ ಇರೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಕಂಪಲ್ಸರಿ ನಾನು ರೈಸ್ ತೊಗೊಳ್ತೀನಿ. ಇನ್ ಕೇಸ್ ಬೆಳಗ್ಗೆ ನಾನು ರೈಸ್ ತೊಗೊಂಡಿದ್ರೆ ಮಧ್ಯಾಹ್ನ ಮುದ್ದೆ ತೊಗೊಳ್ತೀನಿ. ನೈಟ್ ಅಂತೂ ರೈಸ್ ನಾನು ತಿನ್ನೋದಕ್ಕೆ ಹೋಗೋದಿಲ್ಲ. ನೈಟ್ ಅಂತೂ ನೀವು ತಿನ್ನಲೇಬಾರ್ದು ರೈಸ್, ಓಕೆನಾ? ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾತ್ರ ಆಪ್ಷನ್ ಇಟ್ಕೊಂಡಿರಬೇಕು ರೈಸ್, ನಿಮ್ಗೆ ಇನ್ ಕೇಸ್ ರೈಸ್ ಇಷ್ಟ ಇದೆ ಅಂತಂದರೆ, ಓಕೆನಾ? ಸೊ ನಾನು ಮಧ್ಯಾಹ್ನ ರೈಸ್ ಮತ್ತು ಸಾಂಬಾರನ್ನ ತೊಗೊಂಡು ಮತ್ತೆ 10 ಮಿನಿಟ್ಸ್ ಗ್ಯಾಪ್ ಕೊಟ್ಟು 10 ಮಿನಿಟ್ಸ್ ವಾಕ್ ಮಾಡ್ತೀನಿ. ಸೊ ಇದಾದ ಮೇಲೆ ಮಧ್ಯಾಹ್ನ ಊಟ ಇದಾಗಿರುತ್ತೆ. ಸೊ 4 ಗಂಟೆಗೆ ಏನಾದರೂ ಒಂದು ಟೀನ ಕುಡಿತೀನಿ, ಯಾಕಂದರೆ ಆ ಟೈಮಲ್ಲಿ ಕ್ರೇವಿಂಗ್ಸ್ ಜಾಸ್ತಿ ಇರುತ್ತೆ. ಏನಾದರೂ ತಿನ್ನೋಣ, ಆ ಚಿಪ್ಸು ಈ ಚಿಪ್ಸು ಅದು ಇದು ಏನಾದರೂ ತಿನ್ನೋಣ, ಕ್ರೇವಿಂಗ್ಸ್ ಜಾಸ್ತಿ ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾನು 4 ಗಂಟೆ ಟೈಮಲ್ಲಿ, 4 ಗಂಟೆಯಿಂದ 5 ಗಂಟೆ ಟೈಮಲ್ಲಿ ಗ್ರೀನ್ ಟೀನೋ, ಲೆಮನ್ ಟೀನೋ, ಬ್ಲ್ಯಾಕ್ ಕಾಫಿನೋ, ಬ್ಲ್ಯಾಕ್ ಟೀನೋ, ಜಿಂಜರ್ ಟೀನೋ ಏನೋ ಒಂದು, ಸೊ ಒನ್ ಬೈ ಒನ್ ಒಂದು ದಿವಸಕ್ಕೆ ಒಂದೊಂದು ತೊಗೊಳ್ತೀನಿ. ಸೊ 4 ಗಂಟೆಗೆ ಅದನ್ನು ತೊಗೊಳ್ತೀನಿ. ಇದಾದಮೇಲೆ 7 ಗಂಟೆ ಒಳಗಡೆ ಕಂಪಲ್ಸರಿ ನಾನು ಊಟ ಮಾಡಿ ಮುಗಿಸಿರ್ತೀನಿ. ಒಂದು ದಿವಸ 6:30ಗೆ ಮುಗಿಸ್ಬಿಟ್ಟಿರ್ತೀನಿ. ಸೊ 7 ಗಂಟೆ ಒಳಗಡೆ ಮುಗಿಸಿರ್ತೀನಿ. ರಾತ್ರಿ ಊಟ ಹೇಗಿರಬೇಕು ಅಂದರೆ ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ಬೆಳಗ್ಗೆ ಮತ್ತು ನೈಟ್ ನಮಗೆ ಡೈಜೆಷನ್ ಸಿಸ್ಟಮ್ ತುಂಬ ಸ್ಲೋ ಇರುತ್ತೆ, ಅದಕ್ಕೋಸ್ಕರ ನಾವು ಲೈಟ್ ಫುಡ್ನ ತೊಗೊಬೇಕು. ಸೊ ರಾತ್ರಿ ನೀವು ಚಪಾತಿ ತೊಗೊಳ್ಳಿ, ರೊಟ್ಟಿ ತೊಗೊಳ್ಳಿ, ಅಥವಾ ದೋಸೆ ತೊಗೊಳ್ಳಿ, ಏನಾದರೂ ಎರಡೇ ತೊಗೊಬೇಕು. ಎರಡು ಮತ್ತು ಕಂಪಲ್ಸರಿ ಪಲ್ಯ ಇರಲೇಬೇಕು. ಒಂದು ದೊಡ್ಡ ಬೌಲಲ್ಲಿ ಪಲ್ಯ ಇರಲೇಬೇಕು, ಪಲ್ಯನ ತಗೊಳ್ಳಿ. ಸೊ ಇಷ್ಟ ಆದಮೇಲೆ ಮತ್ತೆ 10 ಮಿನಿಟ್ಸ್ ಗ್ಯಾಪ್ ಕೊಟ್ಟು ಈಗ ನೈಟು 20 ಮಿನಿಟ್ಸ್ ವಾಕ್ ಮಾಡಬೇಕು. ಬೆಳಗ್ಗೆ ಮಧ್ಯಾಹ್ನ ವರ್ಕ್ ಮಾಡ್ತಿರೋರಿಗೆ ಅವ್ರಿಗೆ ಫ್ರೀ ಇರೋದಿಲ್ಲ, ನೈಟ್ ಫ್ರೀ ಇರುತ್ತಲ್ವ, ಕಂಪಲ್ಸರಿ 20 ನಿಮಿಷ ನೀವು ವಾಕ್ ಮಾಡಲೇಬೇಕು ನೈಟು. ಇದಾದಮೇಲೆ ಇನ್ ಕೇಸ್ ನೀವು ವಾಕು ಎಕ್ಸಸೈಸಸ್ ಮಾಡ್ತಾ ಇದ್ದೀರಾ, ಪರ್ ಡೇಗೆ 1 ಅವರ್ ವರ್ಕೌಟ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಕಂಪಲ್ಸರಿ ನೈಟು 200 ml of ಹಾಲನ್ನ ಕುಡಿಲೇಬೇಕು, ನೀವು ಕಂಪಲ್ಸರಿ ಕುಡಿಲೇಬೇಕು, ಓಕೆನಾ? ಸೊ ಇದಾದಮೇಲೆ ಇನ್ನೊಂದು ಟಿಪ್ ಏನು ಅಂತ ಅಂದರೆ, ಒಂದು ದಿನಕ್ಕೆ 1 ಸ್ಪೂನ್ ಆಫ್ ತುಪ್ಪ ತುಂಬ ಇಂಪಾರ್ಟೆಂಟ್. ಏನಕ್ಕೆ ತುಪ್ಪ ಅಂದರೆ ನಮ್ಮ ಬಾಡಿಯಲ್ಲಿ ನಾವು ಊಟಕ್ಕೆ ಮಿಕ್ಸ್ ಮಾಡ್ಕೊಂಡು ತುಪ್ಪನ ತಿಂತಾ ಇದ್ದೀರಾ ಅಂತಂದರೆ ಬೇಗ ಶುಗರ್ ಲೆವೆಲ್ಸ್ನ ರೈಸ್ ಆಗೋದಕ್ಕೆ ಗೀ ಬಿಡೋದಿಲ್ಲ. ಅದಕ್ಕೆ ಕಂಪಲ್ಸರಿ ಒಂದು ದಿನಕ್ಕೆ 1 ಸ್ಪೂನ್ ಆಫ್ ಗೀನ ನಾವು ತಗೊಳ್ಳೇಬೇಕಾಗತ್ತೆ, ಓಕೆನಾ? ಸೊ ಇಷ್ಟಾಗಿರುತ್ತೆ. ಇಷ್ಟು ಮಾಡಿ ವಾಕ್ ಎಕ್ಸಸೈಸಸ್ ಎಲ್ಲ ಮಾಡೋರು ಒಂದು ಲೋಟ ಹಾಲು ಕುಡಿದು ನೈಟು ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲಗಿದ್ದೀರಾ, ಬಾಡಿ ಫುಲ್ಲು ಟಯರ್ಡ್ ಆಗಿದೆ ಮಲಗಿದ್ದೀರಂತ ಎಂಥ ನಿದ್ದೆ ಬರುತ್ತೆ ಗೊತ್ತಾ? ಸೊ ಅಷ್ಟು ಒಳ್ಳೆ ನಿದ್ದೆ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಅದೇ ರೊಟೀನ್ನ ಫಾಲೋ ಮಾಡಿದ್ರೆ ಮುಗೀತು. ಸೊ ಮೇನ್ ಇಂಪಾರ್ಟೆಂಟ್ ಸ್ಯಾಕ್ರಿಫೈಸಸ್ ನಾವೇನು ಮಾಡಬೇಕು ಅಂತಂದರೆ ಸ್ವೀಟ್ಸ್ನ ಕಂಟ್ರೋಲ್ ಮಾಡಬೇಕು ಮತ್ತು ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು ಕಣ್ರಿ. ಇದು ಮೇನ್ ಸ್ಯಾಕ್ರಿಫೈಸಸ್ ನಾವು ಮಾಡೋದು. ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು, ಫಿಕ್ಸ್ ಆಗಿಬಿಡಬೇಕು, ಇದೇ ಟೈಮ್ಗೆ ನಾನು ಊಟ ಮಾಡಬೇಕು ಅಂತ. ಯಾಕೆ ಗೊತ್ತಾ? ಸೊ ಈಗ ನಾವು ಕರೆಕ್ಟ್ ಟೈಮ್ ಊಟ ಮಾಡಿ. ಈಗ ನಾವು ಆರೋಗ್ಯ ಕೆಡೋದಕ್ಕೆ ಮುಂಚೆ, ಕೆಟ್ಟ ಮೇಲೆ ಕರೆಕ್ಟ್ ಟೈಮ್ಗೆ ಈ ಟೈಮ್ಗೆ ಇದೇ ಟ್ಯಾಬ್ಲೆಟು, ಆ ಟೈಮ್ಗೆ ಅದೇ ಟ್ಯಾಬ್ಲೆಟು ಅಂತ ಮೆಡಿಸನ್ಸ್ ತೊಗೊಳ್ಳೋ ಬದಲು ಕರೆಕ್ಟ್ ಟೈಮಿಗೆ ನಾವು ಊಟ ಮಾಡಿದ್ದೀವಿ ಅಂತ ಅಂದರೆ ಯಾವುದೇ ರೀತಿಯಾದ ಮೆಡಿಸನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮ ಆರೋಗ್ಯನೂ ಸಹ ಹಾಳಾಗೋದಿಲ್ಲ, ಅಷ್ಟೇ ಚೆನ್ನಾಗಿರುತ್ತೆ ನಮ್ಮ ಆರೋಗ್ಯನೂ ಸಹ. ಸೊ ಇದಾಗಿರುತ್ತೆ ನನ್ನ ಡೇದು ಫುಡ್ ರೊಟೀನ್, ಓಕೆನಾ? ಸೊ ಇಷ್ಟು ಫಾಲೋ ಮಾಡಿರಿ ನೀವು 30 ದಿವಸ. ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಇಷ್ಟು ಆದಮೇಲೆ 10-10 ನಿಮಿಷ ವಾಕ್ ಮಾಡ್ಕೊಳ್ಳಿ. ಬೆಳಗ್ಗೆ 30 ನಿಮಿಷ ವಾಕ್ ಮಾಡಿ ಬೇಗ ರೆಡ್ಯೂಸ್ ಆಗಬೇಕು ಅಂತ ಅನ್ನೋರು ಇದನ್ನು ನೀವು 30 ನಿಮಿಷ ಫಾಲೋ ಮಾಡಿ, ಸಾರಿ 30 ದಿವಸ ಫಾಲೋ ಮಾಡಿ ನೋಡಿ. ಸೊ ಯಾಕೆ ವೆಯ್ಟ್ ರೆಡ್ಯೂಸ್ ಆಗಲ್ಲ ಅಂತ ನಾನು ನೋಡ್ತೀನಿ. ಸೊ 30 ದಿವಸ ಇದನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನನಗೆ ನೀವು ಕಮೆಂಟ್ ಮಾಡಬೇಕು ವೆಯ್ಟ್ ರೆಡ್ಯೂಸ್ ಆಗಿದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು. ನನಗೂ ಒಂದು ಖುಷಿ ಆಗುತ್ತೆ, ಸೊ ನನ್ನ ಜೊತೆಲಿ ಬೇರೆಯವರು ಸಹ ವೆಯ್ಟ್ ರೆಡ್ಯೂಸ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ then ನಿಮ್ಗೊಂದು ಐಡಿಯಾ ಬರಲಿ ಅಂತ ಹೇಳ್ಬಿಟ್ಟು, ಸೊ ಗೃಹಿಣಿಯರ weight loss ಅಂತ ಹೇಳಿ ನಾನು 7 ಡೇಸ್ದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ನನ್ನ ಫುಡ್ ರೊಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ morning 7 days weight loss food routine, afternoon ನೈಟ್ದು separate separate ಬೇಕು ಅಂತ ಅಂದರೂ ನನಗೆ ಕಮೆಂಟ್ ಮಾಡಿ, ಅದನ್ನು ಸಹ ಸಪ್ರೇಟ್ ಸಪ್ರೇಟ್ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಏನೂ ಇಲ್ಲ, ನಾನು ತಿನ್ನೋದನ್ನ ಒಂದು ಕ್ಲಿಪ್ ತೊಗೊಂಡ್ರೆ ಆ ವೀಡಿಯೋ ರೆಡಿನೇ ಆಗಿಬಿಡುತ್ತೆ ಅಷ್ಟೇ ಅಲ್ವಾ? ಸೊ ಇಷ್ಟಾಗಿರುತ್ತೆ ಇವತ್ತೊಂದು ಇನ್ಫಾರ್ಮೇಷನು. ಸೊ ನಿಮಗೆ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಖಂಡಿತವಾಗ್ಲೂ ನಾನು 100% ಶ್ಯೂರಾಗಿ ಹೇಳ್ತಾ ಇದ್ದೀನಿ. ಸೊ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಎಸ್ಪೆಷಲಿ ಗೃಹಿಣಿಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you so much, bye.